Hi friends, R J ಟಿವಿಗೆ ಸ್ವಾಗತ. ಫ್ರೆಂಡ್ಸ್, ಬೈರತಿ ಸುರೇಶ್ ಎಷ್ಟು ಶ್ರೀಮಂತ ಗೊತ್ತಾ? ಇವರ ಬಳಿ ಎಷ್ಟು ಆಸ್ತಿ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ. ಬೈರತಿ ಸುರೇಶ್ ಪತ್ನಿ ಹೆಸರು ಪದ್ಮಾವತಿ. ಇವರಿಗೆ ಸಂಜಯ್ ಸುರೇಶ್ ಮತ್ತು ಸ್ವಾತಿ ಸುರೇಶ್ ಎಂಬ ಮಕ್ಕಳಿದ್ದಾರೆ. ಫ್ರೆಂಡ್ಸ್, ಬೈರತಿ ಸುರೇಶ್ ಕುಟುಂಬದ ಬಳಿ ಮೂರು ಬೆನ್ಸ್ ಕಾರ್, ಮೂರು ಇನೋವಾ, ಒಂದು ಆಡಿ, ಒಂದು ಮಹೇಂದ್ರ ಜೀಪ್, ಒಂದು ಟೊಯೋಟಾ ಲ್ಯಾಂಡ್ ಕ್ರೂಸರ್, ಒಂದು I twenty, ಒಂದು ಜೆ ಸಿ ಬಿ ಮತ್ತು ಒಂದು ಟಾಟಾ ಯೋಧ ಗಾಡಿಗಳಿವೆ. ಇದರ ಎಲ್ಲದರ ಬೆಲೆ ಐದು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿಗಳು. ಬೈರತಿ ಸುರೇಶ್ ಕುಟುಂಬದ ಬಳಿ ನಾಲ್ಕೂವರೆ ಕೆ ಜಿಯಷ್ಟು ಬಂಗಾರವಿದೆ. ಇದರ ಬೆಲೆ ಎರಡು ಪಾಯಿಂಟ್ ಐದು ಸೊನ್ನೆ ಕೋಟಿ. ಅರವತ್ತು ಕೆ ಜಿಯಷ್ಟು ಬೆಳ್ಳಿ ಇದೆ. ಇದರ ಬೆಲೆ ನಲವತ್ತಾರು ಲಕ್ಷ ಎಂದು ಘೋಷಿಸಿಕೊಂಡಿದ್ದಾರೆ. ಬೈರತಿ ಸುರೇಶ್ ಕುಟುಂಬದ ಬಳಿ ಬೆಂಗಳೂರಿನಲ್ಲಿ ಹನ್ನೆರಡು ಎಕರೆ ಮತ್ತು ಚಿಕ್ಕಮಗಳೂರಿನಲ್ಲಿ ನೂರ ನಲವತ್ತೊಂದು ಎಕರೆ ಕೃಷಿ ಜಮೀನು ಇದೆ. ಇದರ ಬೆಲೆ ಮೂವತ್ತೇಳು ಕೋಟಿ. ಬೈರತಿ ಸುರೇಶ್ ಕುಟುಂಬದ ಬಳಿ ಬೆಂಗಳೂರಿನಲ್ಲಿ ಹದಿನೆಂಟು ಕೃಷಿಯೇತರ ಸೈಟುಗಳು. ಇದರ ಬೆಲೆ ಇನ್ನೂರ ಹದಿನಾರು ಕೋಟಿ. ಬೈರತಿ ಸುರೇಶ್ ಕುಟುಂಬದ ಬಳಿ ಬೆಂಗಳೂರಿನಲ್ಲಿ ಹತ್ತು ವಾಣಿಜ್ಯ ಕಟ್ಟಡಗಳಿವೆ. ಇದರ ಬೆಲೆ ಇನ್ನೂರ ಎಂಬತ್ತೆಂಟು ಕೋಟಿ. ಬೈರತಿ ಸುರೇಶ್ ತಮ್ಮ ಹುಟ್ಟೂರು ಬೈರತಿಯಲ್ಲಿ ಮೂವತ್ತಾರು ಕೋಟಿಯ ಮನೆ ಇದೆ ಮತ್ತು ಮಗಳು ಸ್ವಾತಿ ಸುರೇಶ್ ಹೆಸರಲ್ಲಿ ದೇವನಹಳ್ಳಿಯ ಪ್ರೆಸ್ಟೀಜ್ ಗಾಲ್ಫ್ ರೆಸಾರ್ಟ್ನಲ್ಲಿ ಆರು ಕೋಟಿ ಬೆಲೆಯ ವಿಲ್ಲಾ ಇದೆ. ಫ್ರೆಂಡ್ಸ್, ಬೈರತಿ ಸುರೇಶ್ನ ಎಲ್ಲ ಆಸ್ತಿಯನ್ನು ಸೇರಿಸಿದರೆ ಆರುನೂರ ನಲವತ್ತೆಂಟು ಕೋಟಿ ಆಸ್ತಿ ಇದೆ. ಬೈರತಿ ಸುರೇಶ್ ಹೆಸರಲ್ಲಿ ಆರುನೂರ ಹದಿನೆಂಟು ಕೋಟಿ ಆಸ್ತಿ ಇದೆ. ಪತ್ನಿ ಪದ್ಮಾವತಿ ಹೆಸರಲ್ಲಿ ಇಪ್ಪತ್ತು ಕೋಟಿ ಆಸ್ತಿ ಇದೆ. ಮಕ್ಕಳ ಹೆಸರಲ್ಲಿ ಹತ್ತು ಕೋಟಿ ಆಸ್ತಿ ಇದೆ. ಆರುನೂರ ನಲವತ್ತೆಂಟು ಕೋಟಿ ಆಸ್ತಿ ಹೊಂದಿರುವ ಬೈರತಿ ಸುರೇಶ್ ಕುಟುಂಬ ನೂರ ಹದಿನಾಲ್ಕು ಕೋಟಿಯಷ್ಟು ಸಾಲ ಬಾಕಿ ಉಳಿಸಿಕೊಂಡಿದೆ. ಇದರಲ್ಲಿ ಬ್ಯಾಂಕ್ಗಳಲ್ಲಿ ಪಡೆದ ಎಪ್ಪತ್ತೆಂಟು ಕೋಟಿ ಸಾಲ ಮತ್ತು ವಿವಿಧ ವ್ಯಕ್ತಿಗಳಿಂದ ಪಡೆದ ಹತ್ತು ಕೋಟಿ ಸಾಲ. ಬೈರತಿ ಸುರೇಶ್ ವಾರ್ಷಿಕ ಆದಾಯ ಎಪ್ಪತ್ತು ಪಾಯಿಂಟ್ ಐದು ಸೊನ್ನೆ ಲಕ್ಷ, ತಿಂಗಳಿಗೆ ಆರು ಪಾಯಿಂಟ್ ಮೂರು ಏಳು ಲಕ್ಷ, ದಿನಕ್ಕೆ ಇಪ್ಪತ್ತೊಂದು ಸಾವಿರ ಆಗುತ್ತೆ. ಫ್ರೆಂಡ್ಸ್, ಇದಿಷ್ಟು ಬೈರತಿ ಸುರೇಶ್ ಎಷ್ಟು ಶ್ರೀಮಂತ ಅನ್ನೋದನ್ನು ತಿಳಿಸಿಕೊಡೋ ಪ್ರಯತ್ನ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.